ಕೋರ್ಲಪತಿ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಚಿಂತಾಮಣಿ ತಾಲೂಕಿನಲ್ಲಿ ಕೋರ್ಲಪತಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಅಧ್ಯಕ್ಷರಾಗಿ ರಾಜೇಶ್ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಮ್ಮ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಚುನಾವಣಾ ಅಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಘೋಷಿಸಿದರು ಒಟ್ಟು ಹದಿನಾರು ಸ್ಥಾನಗಳನ್ನು ಹೊಂದಿರುವ ಕೋರ್ಲಪತಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಒಂಬತ್ತು ಹಾಗೂ ಕಾಂಗ್ರೆಸ್ ಏಳು ಸರಾಸರಿ ಬಲವನ್ನು ಹೊಂದಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ರಾಜೇಶ್ ಉಪಾಧ್ಯಕ್ಷರ ಸ್ಥಾನಕ್ಕೆ ನಾರಾಯಣಮ್ಮ ಎಂಬುವವರನ್ನು ಗುರುತಿಸಿ ಉಳಿದವರು ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣ ಜೆಡಿಎಸ್ ಪಕ್ಷದ ಬೆಂಬಲಿಗರು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ನೂತನ ಅಧ್ಯಕ್ಷರು ಮಾತನಾಡಿ ಕೋರ್ಲಪತಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳನ್ನು ಅಭಿನಂದನೆ ತಿಳಿಸುತ್ತಾ ಸಾರ್ವಜನಿಕರಿಗೆ ಯಾವುದೇ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಮುಂದಾಗಿರುತ್ತೇನೆ ಎಂದು ಹೇಳಿದರು ಇನ್ನು ಅದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಹರೀಶ್ ಜೆಡಿಎಸ್ ಪಕ್ಷದ ಬೆಂಬಲಿಗರಾದ ಗಂಗರಾಜು ಮಂಜುನಾಥ್ ರಾಜಣ್ಣ ಜನನಾಗಪ್ಪ ಪ್ರಭಾಕರ್ ಹಾಗೂ ಮತ್ತಿತರರು ಹಾಜರಾಗಿದ್ದರು ಪಕ್ಷಾತೀತವಾಗಿ ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಅಧ್ಯಕ್ಷನಾಗೋಕ್ಕೆ ಮೇಯ್ನ್ ಕಾರಣ ನಮ್ಮೂರ ಜನತೆ ಇಲ್ಲ ಫಸ್ಟ್ ಮೆಂಬರ್ ಮಾಡಿದ್ದಕ್ಕೆ ಅದಕ್ಕೆ ಫಸ್ಟು ಅವರಿಗೆ ಎಲ್ಲ ಹೆಸರು ಮುಖಾಂತರ ಹೇಳಿಬಿಟ್ಟು ಮೇಯ್ನ್ ಕೆಲವು ನನ್ನ ಸ್ನೇಹಿತರು ಅವ್ರು ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ನನ್ನ ಇವತ್ತು ಗೆಲ್ಸಿದ್ದಾರೆ ಆದ್ರ ಅದರಿಂದಲೇ ಇವತ್ತು ನನಗೆ ಅಧ್ಯಕ್ಷನಾಗಿರೋದು ಮೇಯ್ನು ಅದಕ್ಕೆ ಅವ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಮೇಯ್ನ್ ಇನ್ನೊಂದು ಇವತ್ತು ಏನು ಅಧ್ಯಕ್ಷನಾಗಿ ಮಾಡಿದ್ದಾರೆ ಈಗ ಪಂಚಾಯಿತಿಯಿಂದ ಏನೇನು ಸೌಲಭ್ಯ ಸಿಗಬೇಕು ಪ್ರತಿಯೊಂದು ನಮ್ಮೂರ ನಮ್ಮ ಪಂಚಾಯತಿ ಹಳ್ಳಿ ಕಡೆ ಎಲ್ಲ ಪ್ರತಿಯೊಬ್ಬರಿಗೂ ಏನೇನು ಸಿಗಬೇಕು ಅದೆಲ್ಲ ಪ್ರಾಣ ಪ್ರಾಮಾಣಿಕವಾಗಿ ನಾನು ಎಲ್ಲ ತಲ್ಪ್ಸೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ನನ್ನಿಂದ ಆದಷ್ಟು ನನಗೆ ಸ್ವಲ್ಪ ಸ್ವಲ್ಪ ಶಾರ್ಟ್ ಟೈಮ್ ಸಿಕ್ಕಿರೋದು ಆ ಶಾರ್ಟ್ ಟೈಮಲ್ಲೇ ಆದಷ್ಟು ಕೆಲಸ ಮಾಡಿ ನನ್ನಿಂದ ಆದಷ್ಟು ಟ್ರೈ ಮಾಡಿ ಸ್ವಲ್ಪ ಕೆಲಸ ಮಾಡಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಮಸ್ಕಾರ ಇಂದು ಕೋರ್ಲ ಗ್ರಾಮ ಪಂಚಾಯಿತಿಯಾಗಿ ಗ್ರಾಮ ಪಂಚಾಯತಿಗೆ ಇದೇ ಕೋರ್ಲ ಪಂಚಿಯ ಪಂಚಾಯಿತಿಯ ಸದಸ್ಯರಾಗಿರುವಂಥ ಕೆ ವಿ ರಾಜೇಶ್ ಅವರನ್ನು ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಅವ್ರನ್ನ ಇವತ್ತು ಅಧ್ಯಕ್ಷರಾಗಿ ಮತ್ತು ನಾರಾಯಣಮ್ಮ ಅವ್ರನ್ನ ಉಪಾಧ್ಯಕ್ಷರಾಗಿ ಗ್ರಾಮ ಪಂಚಾಯತ್ ವತಿಯಿಂದ ಇವತ್ತು ಎಲ್ಲ ಸದಸ್ಯರು ಸೇರಿ ಆಯ್ಕೆ ಮಾಡಿದ್ದೀವಿ ಭಾಳ ಮುಖ್ಯವಾಗಿ ಒಂದು ಯುವಕರಿಗೆ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಯಿತಿಯ ಸದಸ್ಯರು ತೀರ್ಮಾನ ಮಾಡಿ ರಾಜೇಶ್ ಅವರು ಅದಕ್ಕೆ ಸೂಕ್ತ ಅಂತ ಹೇಳಿಬಿಟ್ಟು ಈ ಬಾರಿ ಅವರಿಗೆ ಆ ಒಂದು ಅವಕಾಶವನ್ನು ನೀಡಿದ್ದೀವಿ ಅವರು ತುಂಬು ಹೃದಯದಿಂದ ಪಕ್ಷಾತೀತವಾಗಿ ಮತ್ತು ಈ ಪಂಚಾಯತಿ ಅಭಿವೃದ್ಧಿಗಾಗಿ ಕೆಲಸ ಮಾಡೋದಕ್ಕೆ ಎಲ್ಲ ಸದಸ್ಯರು ಮತ್ತು ಗ್ರಾಮದ ಎಲ್ಲ ಪಂಚಾಯಿತಿಯ ಜನಗಳು ಮತ್ತು ಪ್ರಜೆಗಳು ಕೂಡ ಇದಕ್ಕೆ ಸಹಕಾರ ನೀಡಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾವು ಕೇಳ್ಬೋದು